ಆ ಕ್ಯಾಂಪಸ್ ಇಂದು ಕಲರ್ಫುಲ್ ಆಗಿತ್ತು. ಸದಾ ಓದು ಕ್ಲಾಸು ಎಂದು ಬ್ಯುಸಿಯಾಗಿದ್ದ ವಿದ್ಯಾರ್ಥಿಗಳು ರಿಲ್ಯಾಕ್ಸ್ ಮೂಡಿಗೆ ಜಾರಿದ್ದರಲ್ಲದೆ ರಂಗು ರಂಗಿನ ಬಟ್ಟೆಗಳಲ್ಲಿ ಕಂಗೊಳಿಸಿದರು. ಯುವತಿಯರು ಕಲರ್ಫುಲ್ ಸ್ಯಾರಿಯಲ್ಲಿ ಕಂಗೊಳಿಸಿದರೆ ಯುವಕರು ಪಂಚೆ ಶರ್ಟು ಶೇರ್ವಾನಿ ಧರಿಸಿ ವಿವಿಧ ಹಾಡುಗಳಿಗೆ ಸಖತ್ ಸ್ಟೆಪ್ ಹಾಕಿದರು. ಹಾಗಿದ್ರೆ ಯಾವುದು ಆ ಕ್ಯಾಂಪಸ್ ಅಂತೀರಾ? ಈ ಸ್ಟೋರಿ ನೋಡಿ.
ವಿವಿಧ ಹಾಡುಗಳಿಗೆ ಸಖತ್ ಸ್ಟೆಪ್ ಹಾಕಿದ ಯುವಕ ಯುವತಿಯರು. Bapuji Institute of Hitech Education ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮ ಎಥ್ನಿಕ್ ಡೇ ಹಾಗೂ ವಾರ್ಷಿಕೋತ್ಸವದಲ್ಲಿ ಕುಣಿದು ಕುಪ್ಪಳಿಸಿದ ಯುವಕ ಯುವತಿಯರು. ಹೀಗೆ ಬಣ್ಣ ಬಣ್ಣದ ಸೀರೆಯುಟ್ಟು ಕಂಗೊಳಿಸುತ್ತಿರುವ ವಿದ್ಯಾರ್ಥಿನಿಯರು, ಸೆಲ್ಫಿ ಪೋಸ್ ನೀಡಿ ಫೋಟೋ ಕ್ಲಿಕ್ಕಿಸಿಕೊಂಡು ಸಂಭ್ರಮಿಸುತ್ತಿರುವ ವಿದ್ಯಾರ್ಥಿನಿಯರು, ತಾವೇನೂ ಕಡಿಮೆ ಇಲ್ಲ ಎನ್ನುವಂತೆ ದೇಸಿ ಉಡುಗೆಯಲ್ಲಿ ಮಿಂಚುತ್ತಿರುವ ಯುವಕರು. ಈ ದೃಶ್ಯ ಕಂಡು ಬಂದಿದ್ದು davanagere Bapuji Institute of Hitech Education ಕಾಲೇಜಿನಲ್ಲಿ. ಹೌದು, ಕಾಲೇಜಿನಲ್ಲಿ ಇಂದು ಎಥ್ನಿಕ್ ಡೇ ಹಾಗೂ ವಾರ್ಷಿಕೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಸದಾ ಓದು ಕ್ಲಾಸ್ ಎಂದು ಬ್ಯುಸಿಯಾಗಿದ್ದ ಯುವಕ ಯುವತಿಯರಿಗಿಂದು ರಿಲ್ಯಾಕ್ಸ್ ಮೂಡಿಗೆ ಜಾರಿದ್ದರು. ಯುವತಿಯರು ಸಾಂಪ್ರದಾಯಿಕವಾಗಿ ತಮಗಿಷ್ಟವಾದ ಬಣ್ಣ ಬಣ್ಣದ ಸೀರೆಗಳನ್ನು ತೊಟ್ಟು ಕಂಗೊಳಿಸಿದ್ರೆ, ಯುವಕರು ನಾವೇನು ಕಡಿಮೆ ಇಲ್ಲ ಎಂದು ಪಂಚೆ ಶರ್ಟ್ ಕುರ್ತಾ ಧರಿಸಿ ಸಂಭ್ರಮಿಸಿದರಲ್ಲದೆ ವಿವಿಧ ಹಾಡುಗಳಿಗೆ ಸಖತ್ ಸ್ಟೆಪ್ ಹಾಕಿ ಸಂಭ್ರಮಿಸಿದ್ರು.
ನಮ್ಮ ಕಾಲೇಜಲ್ಲಿ ಎತ್ನಿಕ್ ಡೇ ಇದೆ. ದಿನ ಕಾಲೇಜು, ಕ್ಲಾಸು, ಅಸೈನ್ಮೆಂಟ್ ಅನ್ನೋದೆಲ್ಲ ಬೇಜಾರಾಗ್ಬಿಟ್ಟಿದೆ. ದಿನ ಹಿಂಗೆ ಬಿಟ್ಟು ಹಿಂಗೆ ಇದು ಬಿಟ್ಟರೆ ಫುಲ್ ಎಂಜಾಯ್. ನಮ್ಮ ಫ್ರೆಂಡ್ಸ್ ಅಂತೂ ಫುಲ್ ಎಂಜಾಯ್ ಮಾಡಿಬಿಡ್ತಾರೆ ಡೈಲಿ. ಅಂದರೆ ತುಂಬ ಡ್ಯಾನ್ಸ್ ಮಾಡಿಬಿಟ್ರಿ, ಫುಲ್ ಎಂಜಾಯ್ ಮಾಡಿ ವೀಡಿಯೋ ಮತ್ತು ವೀಡಿಯೋ ಬೇಕು ಅಂತಲೇ ಕ್ಯಾಮ್ರಾ ಮುಂದೆನೇ ಬರ್ತಿದ್ದೀವಿ ನಾವು ಹಗ್ಲಗ್ಲ. ನೆಕ್ಸ್ಟ್ ಲೆವೆಲ್ ಎಂಜಾಯ್ ಮಾಡಿದ್ವಿ. ಹೌದು, ಯೂನಿಫಾರ್ಮ್ ಹಾಕಿ ಹಾಕಿ ಬೇಜಾರಾಗುತ್ತೆ. ಟ್ರೆಡಿಷ್ನಲ್ ಲುಕ್ ಕೊಡಿದ್ರೆ ಸಖತ್ತಾಗಿದೆ ಮಾತ್ರ.
ಸರ್, ನಮ್ಮದು ಬಾಪೂಜಿ ಹೈಟೆಕ್ ಅಂತೇಳಿ ಆ, ಬಾಪೂಜಿ ವಿದ್ಯಾಸಂಸ್ಥೆ ಅಡಿಯಲ್ಲಿ high tech B C A college. This is the one of the most ಆ, ಇಂ ಆ, davanagere ಯಲ್ಲೇ ಪ್ರೆಸ್ಟೀಜಿಯಸ್ ಇನ್ಸ್ಟಿಟ್ಯೂಷನ್ ಅಂದರೆ ತಪ್ಪಾಗಲಾರದು. ಯಾಕಂದರೆ ಕರ್ನಾಟಕದಲ್ಲೇ ಪ್ರಥಮವಾಗಿ ನಮ್ಮ ಕಾಲೇಜು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಸೀನಿಯರ್ ಕಾಲೇಜಾಗಿ davanagere ಯೂನಿವರ್ಸಿಟಿ ಅಂಡರ್ನಲ್ಲಿ ಮತ್ತು ಎ ಸಿ ಟಿ ಅಂಡರ್ನಲ್ಲಿ ನಡೀತಾ ಇದೆ. ಸೊ ಇವತ್ತು ನಾವು ಕಾಲೇಜಿನಲ್ಲಿ ಎತ್ನಿಕ್ ಡೇ ಮತ್ತು ಆನ್ಯುವಲ್ ಡೇಯನ್ನು ಹಮ್ಮಿಕೊಂಡಿದ್ವಿ. ಈಗ ಬೆಳಗ್ಗೆ ಎತ್ನಿಕ್ ಡೇ ಹಮ್ಮಿಕೊಂಡಿದ್ವಿ. ಅದಕ್ಕೆ ನಮ್ಮ ಕಾಲೇಜಿನ ಚೇರ್ಮನ್ರು ಅಥಣಿ ವೀರಣ್ಣ ಸರ್ ಬಂದ್ಬಿಟ್ಟು ಇನಾಗ್ರೇಷನ್ ಮಾಡಿ, ನಮ್ಮ ಪ್ರಿನ್ಸಿಪಲ್ ಆಗಿರ್ತಕ್ಕಂಥ ಡಾಕ್ಟರ್ ವೀರಪ್ಪ ಸರ್ ಅವರ ಅಧ್ಯಕ್ಷತೆಯಲ್ಲಿ ನಾವು ಮಾಡಿದ್ವಿ. ಅದಕ್ಕೆ ನಮ್ಮ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ತುಂಬ ಖುಷಿಯಿಂದ ಒಳ್ಳೆ ಡ್ರೆಸ್ ಮಾಡ್ಕೊಂಡು ಒಳ್ಳೆ ಆ್ಯಕ್ಟಿವ್ ಆಗಿ ಇವತ್ತಿನ ದಿವಸ ಅವ್ರು ನೋಡಿದರೆ ಒಂದು ದೊಡ್ಡ ಸಂಭ್ರಮದ ಆಚರಣೆ ನಡೀತಾ ಇದೆ. ಅದಕ್ಕೆ ನಾವು ಐಸಿರಿ ಅಂತಕ್ಕಂಥ ಒಂದು ಹೆಸರಿನಲ್ಲಿ ಇವತ್ತು ಎತ್ನಿಕ್ ಡೇನ ನೆರವೇರಿಸಿ, ಇದೇ ನಾಳೆ ಇದೇ ಸಮಯಕ್ಕೆ ನಾಳೆ ಮತ್ತೆ ಯಾವುದೇ ಕಾರ್ಯಕ್ರಮ ಇರಲಿಲ್ಲ. ಇವತ್ತು ಆ, ಸಾಯಂಕಾಲ ನಾಲ್ಕೂವರೆಗೆ ಆನ್ಯುವಲ್ ಡೇ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಸ ಎಲ್ಲರಿಗೂ ವಂದನೆ.
ಇವತ್ತು ನಮ್ಮ ಕಾಲೇಜಲ್ಲಿ Bapuji Institute of Hitech Education ಕಾಲೇಜಲ್ಲಿ ಎತ್ನಿಕ್ ಡೇ ನಡೀತಾ ಇದೆ. ಐಸಿರಿ ಅನ್ನೋ ಇನಾಗ್ರೇಷನ್ ಇಂದ ಎತ್ನಿಕ್ ಡೇ ನಡೀತಿದೆ. ತುಂಬಾ ಚೆನ್ನಾಗಿದೆ. ಅಂಡ್ ಎಲ್ಲ ಡಿಸ್ಟ್ರಿಕ್ಸ್ ಇಂದಾನು ಏನಿದೆ ಕಾಸ್ಟ್ಯೂಮ್ಸ್ ಏನಿದೆ ಅವರೆಲ್ಲ ಚೆನ್ನಾಗಿ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಸೊ ತುಂಬಾ ಖುಷಿ ಆಗ್ತಿದೆ. Thank you so much. ಅದೇ ಕಾಲೇಜ್ ಡ್ರೆಸ್ ಹಾಕೊಂಡು ತುಂಬಾ ಬೋರ್ ಆಗ್ತಿತ್ತು. ಇವರು ಚೆನ್ನಾಗಿ ಇವೆಂಟ್ನ ಆರ್ಗನೈಸ್ ಮಾಡಿದ್ದಾರೆ ಅಂಡ್ ಚೆನ್ನಾಗಿ ನಡೀತಾ ಇದೆ, ಚೆನ್ನಾಗಿ ಮಾಡಿಸ್ಕೊಡ್ತಾ ಇದ್ದಾರೆ.
ಎತ್ನಿಕ್ ಡೇ ಇರೋದು ತುಂಬ ಚೆನ್ನಾಗಿದೆ. ಫಸ್ಟ್ ಸೆಮ್ ಅವ್ರು ನಾವು ತುಂಬ ಚೆನ್ನಾಗಿದೆ. ನಾವು ಅಂದ್ಕೊಂಡಿರ್ಲಿಲ್ಲ ಫಸ್ಟ್ ಸೆಮ್ಮಿಗೆ ಬಂದು ಇಷ್ಟು ಚೆನ್ನಾಗಿ ಎತ್ನಿಕ್ ಡೇ ಮಾಡ್ತಾರೆ ಅಂತಂದು. ಕ್ಲಾಸ್ ಎಲ್ಲ ಕೇಳಿ ತುಂಬ ಬೇಜಾರಾಗ್ತಿತ್ತು, ಯಾವಾಗ ಎತ್ನಿಕ್ ಡೇ ಬರುತ್ತೆ ಅಂತ ಫುಲ್ ಎಕ್ಸೈಟ್ಮೆಂಟಲ್ಲಿದ್ವಿ. ಕ್ಲಾಸಿಗೆ ಬರೋದು, ಕಾಲೇಜ್ ಮುಗಿಯೋದು ಇಷ್ಟೇ ಆಗ್ತಿತ್ತು. ಫಂಕ್ಷನ್ ಮಾಡೋದು ಏನು ಮಾಡ್ತಾನೆ ಇರಲಿಲ್ಲ. ಇವತ್ತು ಎತ್ನಿಕ್ ಇಷ್ಟು ಚೆನ್ನಾಗಾಗುತ್ತೆ ಅಂತ ಗೊತ್ತಿರಲಿಲ್ಲ. ಸಖತ್ತಾಗಿದೆ, ಫುಲ್ ಎಂಜಾಯ್ ಮಾಡಿದ್ವಿ. ಚೆನ್ನಾಗಿತ್ತು ಇವತ್ತಿನ ಡೇ. ಎಕ್ಸ್ಪೆಕ್ಟ್ ಮಾಡಿದ್ಕಿಂತ ತುಂಬ ಚೆನ್ನಾಗಾಯಿತು.
Bapuji Institute of Hitech Education ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದ ethnic day two K two five ಹಾಗೂ ವಾರ್ಷಿಕೋತ್ಸವದಲ್ಲಿ ಯುವತಿಯರು ಕಲರ್ಫುಲ್ ಸೀರೆಗಳಲ್ಲಿ ಕಂಗೊಳಿಸಿದರಲ್ಲದೆ ಸೆಲ್ಫಿ ಕ್ಲಿಕ್ಕಿಸಿಕೊಂಡು ಬೆಳಗುವ ಬಳ್ಳಿಯಂತೆ ಹೆಜ್ಜೆ ಹಾಕಿದ್ರು. ಯುವಕರು ಕೂಡ ಬಗೆ ಬಗೆಯ ಬಟ್ಟೆಗಳನ್ನು ಧರಿಸಿ ನೃತ್ಯ ಮಾಡಿ ಸಖತ್ ಹೆಜ್ಜೆ ಹಾಕಿದ್ರು. ಈ ರೀತಿಯ ಕಾರ್ಯಕ್ರಮ ಆಯೋಜನೆ ಮಾಡುವುದರಿಂದ ಸದಾ ಓದು ಎಂದು ಬ್ಯುಸಿಯಾಗಿದ್ದ ನಮಗೆ ರಿಲ್ಯಾಕ್ಸ್ ಸಿಕ್ಕಿದಂತಾಗುತ್ತದೆ ಎನ್ನುತ್ತಾರೆ ಯುವತಿಯರು.
ದಿನ ನಾವು ಎಂಜಾಯ್ ಮಾಡ್ತಿದ್ವಿ. ಅದಕ್ಕಿಂತ ಎತ್ನಿಕ್ ಡೇನ ತುಂಬ ಭಾಳ ಮಿಸ್ ಮಾಡ್ಕೊತಿದ್ವಿ. ನಾವು ಎತ್ನಿಕ್ ಡೇನ ಮಾಡಬೇಕು ಅಂತ ಅವ್ರು ಹೇಳ್ದಾಗಿಂದನೂ ತುಂಬ ವೇಟ್ ಮಾಡ್ತಾಯಿದ್ವಿ. ಇವಾಗ ಎತ್ನಿಕ್ ಡೇ ತುಂಬ ಚೆನ್ನಾಗಿ ನಡೀತಿದೆ. ನಾವು ಫೋಟೋ ಶೂಟಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ವಿ. ಆ ಕಡೆ ಎಲ್ಲ ಡೆಕೋರೇಷನ್ ಕೂಡ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ತುಂಬ ಖುಷಿ ಆಯ್ತು. ಟ್ರೆಡಿಷ್ನಲ್ ಡ್ರೆಸ್ಸಲ್ಲಿ ನಮಗೆ ತುಂಬ ಆಲ್ವೇಸ್ ಯಾವಾಗಲೂ ಹಾಕ್ಕೋಬೇಕಂತ ತುಂಬ ಇಷ್ಟ. ಇವಾಗ ಹಾಕ್ಕೊಂಡ್ಬಿಟ್ಟು ತುಂಬ ಖುಷಿ ಆಯ್ತು.
ನಮ್ಮ ಬಾಪೂಜಿ ಇನ್ಸ್ಟಿಟ್ಯೂಟಲ್ಲಿ ನಮ್ಮ ಕಾಲೇಜ್ ಎತ್ನಿಕ್ ಡೇ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಅದಕ್ಕೆ ನಾವು ತುಂಬ ಖುಷಿಯಾಗಿದ್ದೀವಿ. ಡೈಲಿ ಯೂನಿಫಾರಮ್ಮು, ಲ್ಯಾಬ್ ಅಂತೆ, ಕ್ಲಾಸ್ ಅಂತೆ, ಕ್ಯಾಂಟೀನ್ ಎಲ್ಲ ಕಡೆ ಕುತ್ಕೊಂಡು ಏನು ಮಾಡೋದಂತ ಯೋಚನೆ ಮಾಡ್ತಿದ್ದೇವೆ. ಫೈನಲಿ ಒಂದು ಹಂತಕ್ಕೆ ಬಂದಿದ್ದೀವಿ, ಎತ್ನಿಕ್ ಡೇಗೆ ಬಂದಿದ್ದೀವಿ. ಹುಡುಗರೆಲ್ಲ ಮಿಂಚ್ತಾ ಇದ್ದಾರೆ. ನಮ್ಮ ಸರ್ಗಳು ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ಹಾಗೆ ಒಳ್ಳೊಳ್ಳೆ ಹುಡುಗಿರು ಚೆನ್ನಾಗಿ ಡ್ರೆಸ್ ಹಾಕೊಂಬಂದವ್ರೆ, ನೋಡೋಕೆ ಇನ್ನೂ ಖುಷಿ ಆಗುತ್ತೆ. ಡೈಲಿ ಈ ಥರ ಬಂದರೆ ಇನ್ನೂ ಚೆನ್ನಾಗತ್ತೆ ಕಾಲೇಜಿಗೆ, ಕ್ಲಾಸಿಗೆ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ.
ನಾವು ಫೈನಲ್ ಇಯರ್ಸ್ ಅವರು.
ಯಾ- ಈ ಸತಿ ಲಾಸ್ಟ್ ಎತ್ನಿಕ್, ಆಮೇಲೆ ನಾವು ನೆಕ್ಸ್ಟ್ ಎಲ್ಲೆಲ್ಲಿ ಹೋಗ್ತೀವೋ ಗೊತ್ತಿಲ್ಲ. ಬಟ್ ಈ ಎತ್ನಿಕ್ ತುಂಬ ಖುಷಿ ಕೊಡ್ತು. ನಮ್ಮ ಕಾಲೇಜ್ ಲಾಸ್ಟ್ ಮೆಮೊರೀಸ್ ತುಂಬ ಖುಷಿ ಆಗ್ತಿದೆ ಆ್ಯಂಡ್ ಬೇಜಾರು ಆಗ್ತಿದೆ. ನಾವು ನೆಕ್ಸ್ಟ್ ಈ ಮೂಮೆಂಟ್ ಸಿಗುತ್ತೋ ಇಲ್ಲ ಗೊತ್ತಿಲ್ಲ. ಎಲ್ಲ ಫ್ರೆಂಡ್ಸ್ ಜೊತೆ ತುಂಬ ಎಂಜಾಯ್ ಮಾಡಿದ್ವಿ. ಡಿ ಜೆ ಎಲ್ಲ ಈ ಸೆಟಪ್ ನೋಡಿ ತುಂಬ ಖುಷಿ ಆಗ್ತಿದೆ. ಆ, ಈ ಕಾಲೇಜಲ್ಲಿ ಓದಿದ್ದಕ್ಕೆ ತುಂಬ ಖುಷಿ ಆಯಿತು. Thank you so much. ನಾವು ಎಲ್ಲರೂ ಟ್ರೆಡಿಷ್ನಲ್ ಇದ್ದೀವಿ. ಬಾಯ್ಸಸ್ಸು ಕುರ್ತಾಸು ಮತ್ತು ಪಂಚೆ ಶಲ್ಯ ಈ ಥರ ಹಾಕ್ತಿದ್ದಾರೆ. ಗರ್ಲ್ಸ್ ಎಲ್ಲ ಸ್ಯಾರೀಸಲ್ಲಿ ಬ್ಯೂಟಿಫುಲ್ ಆಗಿ ಕಾಣಿಸ್ತಿದ್ದಾರೆ. ಆ, ಈ ಎತ್ನಿಕ್ಸ್ ತುಂಬ ಚೆನ್ನಾಗಿದೆ. We love this ethnic. Thank you B H.
Daily ನಾವೆಲ್ಲ ಯೂನಿಫಾರ್ಮಲ್ಲಿ ನೋಡ್ತಿದ್ವಿ, ಬಟ್ ಇದು ಒಂದು ಎತ್ನಿಕ್ ನಮ್ಮ ಸ್ಟಾಫ್ ಎಲ್ಲ ಮಾಡಿಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಅನಿಸ್ತಿದೆ. ಎಲ್ಲರೂ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಟ್ರೆಡಿಷ್ನಲಲ್ಲೇ ಬಂದಿದ್ದಾರೆ. ಚೆನ್ನಾಗಿ ಅನಿಸ್ತಿದೆ, ಎಲ್ಲರೂ ಎಂಜಾಯ್ ಮಾಡಿದ್ವಿ. ಬಟ್ ಒಂದು ಫೀಲ್ ಇದೆ, ಲಾಸ್ಟ್ ಇಯರು ಬಿಟ್ಟು ಹೋಗ್ತಿದೀವಿ ಅಂತ ಒಂದು ಕಡೆ ಖುಷಿನೂ ಬೇಜಾರಾಗ್ತಾ ಇದೆ. ಒಂದು ಕಡೆ ಲಾಸ್ಟ್ ಅಂತ ಹೇಳಿ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಸಂಭ್ರಮ ಮಾಡ್ತಿದ್ವಿ. ಸಾಂಪ್ರದಾಯಿಕ ಉಡುಗೆ ಬಗ್ಗೆ ಹೇಳ್ಬೇಕಂದ್ರೆ ಎಲ್ಲರೂ ಚೆನ್ನಾಗಿ ರೆಡಿಯಾಗಿ ಬಂದಿದ್ದಾರೆ. ಕಾಸ್ಟ್ಯೂಮ್ ಆಗಿ ಬೇರೆ ಬೇರೆ ಔಟ್ಫಿಟ್ಸಲ್ಲಿ ಬಂದಿದ್ದಾರೆ, ಚೆನ್ನಾಗಿದ್ದಾರೆ.
ಬೇರೆ ಬೇರೆ ಚೆನ್ನಾಗಿದೆ ಎಲ್ಲ. ಎಲ್ಲರೂ ಡೈಲಿ ಯೂನಿಫಾರ್ಮ್ ಆಗಿ ನೋಡಿ, ಲೈಕ್ ಎಲ್ಲ ಯೂನಿಫಾರ್ಮ್ ಅಲ್ಲಿ ಇವತ್ತೆಲ್ಲರೂ ಸ್ಯಾರಿ ಹಾಕೊಂಡು, ಮುಂಚೆ ಸ್ಯಾರಿ ಮುಂಚೆ ಎಲ್ಲ ಹಾಕೊಂತಿದ್ವಿ, ಬಟ್ ರೀಸೆಂಟಾಗಿ ಎಲ್ಲರೂ ಮರ್ತು ಬಿಟ್ಟಿದ್ರಿ. ಬಟ್ ನಮ್ಮ ಕಾಲೇಜ್ ನಮಗೆ ಸಂಪ್ರದಾಯ ಹಳೆ ಕಾಲ ಮತ್ತೆ ನೆನ್ಪು ಮಾಡಿಸ್ತಿದೆ. ಸೊ ತುಂಬ ಖುಷಿ, ತುಂಬ ಖುಷಿ ಆಗುತ್ತೆ. ಬಟ್ ನಾವು ಲಾಸ್ಟ್ ಇಯರ್ ನಮಗೆ ಬಟ್ ಭಾಳ ಮಿಸ್ ಮಾಡ್ಕೊತೀವಿ. ಹುಡುಗರೆಲ್ಲ ತುಂಬ ಫುಲ್ ಪಾಶ್ ಆಗಿ ಬಂದಿದ್ದಾರೆ, ಫುಲ್ ಪಂಚೆ ಗಿಂಚೆ ಹಾಕೊಂಡು. ಸೊ ಹುಡುಗಿಯರೇನು ಕಮ್ಮಿ ಇಲ್ಲ ಅಂತಾನು ಹುಡುಗಿಯರು ಫುಲ್ ಸ್ಯಾರಿ ಗಿರಿ ಹಾಕೊಂಡು ಫುಲ್ ಚೆನ್ನಾಗಿ ಬಂದಿದ್ದೀವಿ. ಸೊ ತುಂಬ ಚೆನ್ನಾಗಿ ಅನಿಸ್ತಿದೆ.
Thank you.
ಇಷ್ಟು ದಿನ ಕ್ಲಾಸಸ್, ರೆಕಾರ್ಡ್ಸು, ಪ್ರಾಜೆಕ್ಟ್ ಅದೇ ಇದು ಅಂತ ತುಂಬಾ ಬೋರಲ್ಲಿ ಇದ್ವಿ. ಇವಾಗ ಎತ್ನಿಕ್ ಮಾಡ್ತಿದ್ದಾರೆ, ತುಂಬಾ ಹ್ಯಾಪಿ ಆಗಿದೀವಿ, ತುಂಬಾ ಎಂಜಾಯ್ ಮಾಡ್ತಿದೀವಿ. ಬೇಜಾರ್ ಕೂಡ ಆಗ್ತಿದೆ, ತುಂಬಾ ಹ್ಯಾಪಿ ಆಗ್ತಿದೆ. ಯಾಕಂದ್ರೆ ಕಾಲೇಜ್ ಬಿಟ್ಟು ಹೋಗ್ತಿದೀವಿ, ಇದು ಫೈನಲ್ ಇಯರ್ ಅಲ್ವಾ, ಸೊ ಬೇಜಾರ್ ಅಫ್ಕೋರ್ಸ್ ಆಗುತ್ತೆ.
ಆ, ಇವತ್ತು ನಮ್ಮ ಕಾಲೇಜಲ್ಲಿ ಎತ್ನಿಕ್ ಮಾಡ್ತಾ ಇದ್ದಾರೆ, ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲರೂ ಡ್ಯಾನ್ಸ್ ಮಾಡ್ತಾ ಇದ್ದೀವಿ ಮತ್ತೆ ಎಲ್ಲರೂ ಡಿಫ್ರೆಂಟ್ ಆಗಿ ರೆಡಿಯಾಗಿ ಬಂದಿದ್ದಾರೆ. ಹುಡುಗಿರ್ನ ನೋಡೋಕೆ ಒಂಥರ ಖುಷಿ ಆಗ್ತಾ ಇದೆ. ಜೊತೆ ನಾನು ಒಬ್ಳು <laughs> ಕಲರ್ಫುಲ್ ಆಗಿದ್ದೀವಿ.
ಕಲರ್ಫುಲ್ ಆಗಿದೀವಿ ಎಲ್ರು, ತುಂಬಾ ಹ್ಯಾಪಿ ಆಗಿದೆ.
ಮತ್ತೆ ಬೇಜಾರಾಗ್ತಾ ಇದೆ ಏನಕ್ಕೆ ಅಂತ ಅಂದ್ರೆ ಫೈನಲ್ ಇಯರ್ ನಾವೆಲ್ಲ ಕಾಲೇಜಲ್ಲಿ ಇದೇ ಲಾಸ್ಟ್ ಫಂಕ್ಷನ್ ನಮ್ದು. ಮತ್ತೆ ಕಾಲೇಜು ಜೊತೆ ಕೊಟ್ಟಿದ್ರೆ ತಗೊಂಡೇ ಹೋಗ್ತಾ ಇದ್ವಿ ನೆನಪುಗಳ ಜೊತೆ. ದಿನ ಯೂನಿಫಾರ್ಮ್ ಅಲ್ಲಿ ಬರ್ತಿದ್ವಿ, I D card ಹಾಕೊಂಡು, ಏಪ್ರಾನ್ ಹಾಕೊಂಡು ಅದೆಲ್ಲ ಹಾಕೊಂಡು ಬರ್ತಾ ಇದ್ವಿ. ಇವತ್ತು ಫುಲ್ ಸ್ಯಾರಿ ಡಿಫ್ರೆಂಟ್ ಕಲರ್ಸ್ ಅಲ್ಲಿ ಇದೀವಿ, ಖುಷಿ ಆಗ್ತಾ ಇದೆ.
ಒಟ್ಟಿನಲ್ಲಿ Bapuji Institute of Hitech Education ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದ ಎಥ್ನಿಕ್ ಡೇ ಹಾಗೂ ವಾರ್ಷಿಕೋತ್ಸವದಲ್ಲಿ ಯುವಕ ಯುವತಿಯರು ಕುಣಿದು ಕುಪ್ಪಳಿಸಿದರಲ್ಲದೆ ಸಖತ್ ಎಂಜಾಯ್ ಮಾಡಿದ್ದಂತೂ ಸತ್ಯ.